ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
ஏ தம்பி, இங்க பெட்ரோல் எங்க கிடைக்கும்?
ಪೆಟ್ರೋಲಾ? ಹಿಂಗ್ ಹೋಗ, ಹಿಂಗ್ ಎಡಕ್ ಹಿಂಗ ಅಲ್ಲೇ ಐತ್ ನೋಡು.
இந்த சாலை மட்டும்தானா?
ಏಯ್, ಹಿಂಗೆ ಏನಿಲ್ಲ, ಇದ್ರಕ್ಕಿಂತ ಕೆಟ್ಟೋಗೈತೆ.
என்ன கர்ம, எனக்கு கொஞ்சம் கண்ணீர் தார முடியுமா?
ನೀರಾ? ತಮಿಳ್ನಾಡವ್ರ?
ஆமா, என்ன?
ಏನಿಲ್ಲ, ನೀವು ನೀರ್ ಕೇಳೋದಾಗ ಗೊತ್ತಾಯ್ತು ತಮಿಳ್ನಾಡವ್ರ ಅಂತೇಳಿ. ಹೇಳಿ ಸರಿ ಬಾ, ಕೊಡ್ತೀನಿ. ಏ ಬಸ್ಯಾ, ಏ ಬಸ್ಯಾ, ನೀರ್ ತಮಲೆ. ನಮ್ ಕಡೆ ಮಳೆ ಆಗಿಲ್ಲ, ಇಷ್ಟು ನೀರನ್ನ ಅಡ್ಜಸ್ಟ್ ಮಾಡ್ಕೆ. ಲೇ ಕುರಿ ಹೊಂಟೆ ಹೋಗಲ್ಲ ಆ ಕಡೆ.
ఇప్పుడు నెమ్మది கிடைத்துள்ளதப்பா.
ನಿಮಗೆ ನಮ್ಮ ನೀರು ಕುಡಿದ್ರೇನೆ ಸಮಾಧಾನ ಅಲ್ಲ?
உங்களுக்கு தமிழ் வருகிறதா?
ಬರುತ್ತೆ, ಮಾತಾಡಲ್ಲ. ಇದು ತಮಿಳ್ನಾಡಲ್ಲ, ಕರುನಾಡು.
எனக்கு பூதும் தம்பி. இங்க இல்லாதது நம்ம தமிழ்நாடு பெருசு தம்பி.
ನಮ್ಮ kannada ಭಾಷೆಗ 5000 ವರ್ಷದ ಇತಿಹಾಸ ಐತಿ. ನಾಡು ನುಡಿ ಜಲ ನೆಲದ ಬಗ್ಗೆ ಹಾಡಿ ಹೊಗಳಿ 8 ಜ್ಞಾನಪೀಠ ಪ್ರಶಸ್ತಿ ನಮ್ಮ kannada ನಾಡಲ್ಲವ. ಕರ್ನಾಟಕದಾಗ ಮಾತಾಡೋ kannada ಭಾಷೆ ಕನ್ನಡಿಗರ ಸ್ವಾಭಿಮಾನ, kannada ಭಾಷೆ ಜೀವಮಾನ. ಈ ನಾಡು ನುಡಿಗಾಗಿ ಹೋರಾಟ ಮಾಡಿದ ಅದೆಷ್ಟೋ ವೀರರು ರಾಜರ ರಕ್ತದ ಕಲೆಗಳು ಈ ಮಣ್ಣಾಗೈತಿ. ನೂರಾರು ಸಾಧರು ಸಂತರು ಶರಣರು ನಮ್ಮ kannada ಕಣ್ಣುಗಳು.
111 ವರ್ಷ ಕಣ್ಣೆದುರು ನಡೆದಾಡಿ ನಡೆದಾಡೋ ದೈವ ಎಂದು ಬಿರುದು ಪಡೆದು ತ್ರಿವಿಧ ದಾಸೋಹಿಯಾಗಿ ಅಕ್ಷರಜ್ಞಾನ ನೀಡಿ ಶತಮಾನದ ನಮ್ಮ ಮಹಾಶಿವಕುಮಾರ ಸ್ವಾಮೀಜಿಯ ನಡೆದಾಡಿದ ಜಾಗ ನಮ್ಮ ಕರುನಾಡು. ಯಾರ ಮೇಲೆ ಅಸೂಯೆ ಪಡದೆ ತಾನಿದ್ದ ರಾಜ್ಯವನ್ನು ಉಳಿಸಿಕೊಳ್ಳಲು ಹೋರಾಟ ಮಾಡದೆ ರಾಜನಾಗಿ ಕೋಟ್ಯಾಂತರ ಮನೆಗಳ ಬೆಳಗಿರೋ ರಾಜಕುಮಾರ ನಮ್ಮ ಪುನೀತ್ ರಾಜ್ಕುಮಾರ್ ಹುಟ್ಟಿದ್ದು ಈ ಮಣ್ಣಲ್ಲೇ. ಕೆತ್ತನೆಗಳ ಶಿಲಾಶಾಸನಗಳು, ಶಿಲ್ಪಕಲೆಗಳು ಇರೋದು ಈ ಕರುನಾಡಲ್ಲಿ. ಇಲ್ಲಿ ಹರಿಯೋ ಒಂದೊಂದು ನದಿಯಾಗ ಗಿಡ ಮೂಲಿಕೆಗಳು ಜೊತೆಗೆ ಸಂಗೀತದ ಕಲರವು ಕೂಡ ಮುಳುಗ್ಯಾವ. ಚಿನ್ನದ ಮಳೆ ಸುರಿಸಿದ ಶ್ರೀಕೃಷ್ಣ ದೇವರಾಯರ ವಿಜಯನಗರ ಸಾಮ್ರಾಜ್ಯದ ಹಂಪಿ ನಮ್ಮ ಕರುನಾಡು. ದೇವರಿಗೆ ನೈವೇದ್ಯ ಮಾಡು ಕುಂಕುಮ ಭಂಡಾರ ಕರ್ನಾಟಕದ ಬಾವುಟ ಮಾಡಿ ಮೇಲೇರಿಸಿ ಹೆಣ್ಣು ಮಕ್ಕಳನ್ನು ಗೌರವಿಸುವ ಸಂಸ್ಕಾರ ನಾಡು ನಮ್ಮ ಕರುನಾಡು. ಸುಂದರ ಶಿಲೆಗಳ ಕೆತ್ತನೆಯ ಹಂಪಿ, ಐಹೊಳೆ, ಪಟ್ಟದಕಲ್ಲು, ಬೇಲೂರು, ಹಳೆಬೀಡು, ಬನವಾಸಿನಂತ ಅದೆಷ್ಟೋ ಸ್ಥಳಗಳು ನಮ್ಮ ಕರ್ನಾಟಕದಾಗ ಅದಾವ. ನಾವಿರೋ ಈ ನಾಡು ಶೈಕ್ಷಣಿಕ ನಾಡು, ಸಾಂಸ್ಕೃತಿಕ ನಾಡು, ಅಭಿವೃದ್ಧಿ ನಾಡು, ಪರಿಸರ ನಾಡು, ಬಿಸಿಲು ನಾಡು, ಶಿಲೆಗಳ ನಾಡು, ಗೊಂಬೆ ನಾಡು, ಮಲೆನಾಡು, ಭತ್ತದ ನಾಡು. ಅಷ್ಟೇ ಯಾಕೆ, ಗಂಡು ಮೆಟ್ಟಿದ ನಾಡು ಈ ನಮ್ಮ ಕರುನಾಡು. ಇಲ್ಲಿನ ಜನ ಗಾಂಧೀಜಿನ ಪಾಲನೆ ಮಾಡ್ತಾರೆ, ಅದಕ್ಕಿಂತ ಹೆಚ್ಚಾಗಿ ಭಗತ್ ಸಿಂಗ್ನ ಪಾಲನೆ ಮಾಡ್ತಾರೆ. ಇರ್ಲಿ ಅಂತ ಈ ಮಾತು ಹೇಳ್ದೆ, ಹುಷಾರಾಗಿ ಹೋಗು, ನಾ ಇನ್ನು ಹೋಗಿ ಬರ್ತೀನಿ. ನಾವು ಹೊರಗಿನವ್ರಿಗೆ ಹಿಂಗೆ ಕೈ ಕೊಟ್ಟ ನಮ್ಮ ಅರ್ಧ ರಾಜಧಾನಿನ ಬಂದವ್ರಿಗೆ ಹಾಳಾಗಿ ಬಿಟ್ಬಿಟ್ವಿ. ಸರಿ, ನಾನು ಬರ್ತೀನಿ.
கர்நாடகத்தில் இதெல்லாம் இருக்கிறதா?
ಜೀವ kannada, ದೇಹ kannada, ಬಾಳು kannada ನನದಿಂದೋನೆ ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸು ನೀನಲ್ಲ.
ಜೈ ಕರ್ನಾಟಕ ಮಾತೆ.
ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ, ನಿನ್ನ ಯುದ್ಧ ಸತ್ಯ ಶುದ್ಧ ನಡೆ ನಡೆಸೋಲಿಲ್ಲ. ನಮಗಾಗಿ ಹುಟ್ಟಿದೆ ನೀನು, ಕಾಪಾಡು ಕಾಮಧೇನು ಜ್ವಾಲಾಮುಖಿ ವೈರಿಗೆ. ಹೇ ವೀರ ಹೇ ವೀರ, ಎದುರಾರೋ ನಿನಗೆ, ಮಣಿದೀಪ ಮಣಿಬೇಲಿ ನೀನಾದೆ ನಮಗೆ. ಹೇ, ನಾಡು ಕರುನಾಡು ಎಲ್ಲ ನಿನ್ನದು, ನೀ ತಂದ ವಿಜಯ ಸದಾ ನಮ್ಮದು. ಜೀವ kannada, ದೇಹ kannada, ಬಾಳು kannada ನನದೆಂದೋ ನೀ ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ ಸಹಿಸೋ ನೀನಲ್ಲ.